ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಮನೆಯಿಂದ ಇದ್ದಕ್ಕಿದ್ದಂತೆ ಒಂದು ಶಾಕಿಂಗ್ ಸುದ್ದಿ ಹೊರಗಡೆ ಬಂದಿದೆ. ಅದೇನು ಅಂತ ಹೇಳಿದರೆ, ಬಿಗ್ ಬಾಸ್ ಮನೆಯ ತುಂಬ ಕುತೂಹಲಕಾರಿ ಸ್ಪರ್ಧಿಯಾಗಿದ್ದಂತಹ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅನ್ನುವಂಥ ಸುದ್ದಿ. ಇದು ಸತ್ಯನಾ ಸುಳ್ಳ ಅನ್ನೋದು ಒಂದು ಭಾಗವಾದರೆ, ಮತ್ತೊಂದು ಕಡೆ ಯಾಕೆ ಮಲ್ಲಮ್ಮ ಹೊರಗಡೆ ಬರುವಂಥ ನಿರ್ಧಾರವನ್ನು ತೆಗೆದುಕೊಂಡ್ರು, ಅಂಥದ್ದೇನಾಯಿತು? ಬಿಗ್ ಬಾಸ್ ಮನೆಯಲ್ಲಿ ಈಗಷ್ಟೇ ಆಟ ಶುರುವಾಗಿದೆ. ನಿಜವಾದಂಥ ಆಟ ಈ ವಾರದಿಂದ ಶುರುವಾಗಿದೆ. ಪರಸ್ಪರ ಕಾಂಪಿಟೇಷನ್ ಕೂಡ ಸೃಷ್ಟಿಯಾಗಿದೆ. ಈ ನಡುವೆ ಮಲ್ಲಮ್ಮ ಚೆನ್ನಾಗೂ ಕೂಡ ಆಡ್ತಾಯಿದ್ರು, ಬಿಗ್ ಬಾಸ್ ಮನೆಯಲ್ಲಿ ಸೆಟ್ಟಾಗಿದ್ರು. ಜೊತೆಗೆ ಮಲ್ಲಮ್ಮನನ್ನ ಸುದೀಪ್ ಅವರು ಕೂಡ ಸಾಕಷ್ಟು ಪುಷ್ ಮಾಡಿ ಮುಂದಕ್ಕೆ ಬಿಟ್ಟಿದ್ರು ಆಟದಲ್ಲಿ, ಹೇಗೆ ಹೋಗಬೇಕು ಏನು ಅನ್ನುವಂಥ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ರು. ಆದರೆ ಈಗ ಮಲ್ಲಮ್ಮ ಹೊರಗಡೆ ಬಂದಿದ್ದಾರಂತೆ ಸಡನ್ನಾಗಿ ಎನ್ನುವಂಥ ಸುದ್ದಿ ಬಹುಶಃ ನೀವು ಕೂಡ ನೋಡಿರ್ತೀರ. ಬಟ್ ಯಾಕೆ ಏನು ಅನ್ನುವಂತಹ ವಿಚಾರ ಎಲ್ಲೂ ಕೂಡ ಸಿಗ್ತಾ ಇಲ್ಲ, ಏನಾಯ್ತಂತೆ ಅಂಥೇಳಿ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಬಿಗ್ ಬಾಸ್ ಮನೆಯಲ್ಲಿರುವಂತಹ ಈಗ ಇರುವಂತಹ ಅಷ್ಟೂ ಜನ ಸ್ಪರ್ಧಿಗಳು ಕೂಡ ತಮ್ಮ ತಮ್ಮ ಕ್ಷೇತ್ರದಲ್ಲಿ ತಮ್ಮ ತಮ್ಮ ಹೆಸರನ್ನು ಮಾಡಿರೋರು. ಜೊತೆಗೆ ಹೊರಗಡೆಯೂ ಕೂಡ ಒಂದಷ್ಟು ಅಭಿಮಾನಿ ವರ್ಗಗಳನ್ನು ಈಗಾಗಲೇ ಸೃಷ್ಟಿ ಮಾಡಿಕೊಂಡಿರೋರು. ಬಿಗ್ ಬಾಸ್ ಶುರುವಾಗಿ ನಾಲ್ಕು ವಾರ ಕಳೆದಿದೆ, ಇದು ಐದನೇ ವಾರ. ಐದನೇ ವಾರದ ಆಟದ ವೇಳೆಗೆ ಎಲ್ಲ ಈ ಹಿಂದೆ ಇದ್ದಂಥ ಸ್ಪರ್ಧಿಗಳು ಕೂಡ ಒಂದಷ್ಟು ವೀಕ್ಷಕರನ್ನು ಸಂಪಾದನೆ ಮಾಡಿದ್ದಾರೆ. ಇನ್ನು ಈ ಬಾರಿ ಸಹಜವಾಗಿಯೇ ಎಕ್ಸ್ಪೆಕ್ಟ್ the unexpected ಅನ್ನುವಂಥ ಥೀಮ್ನಲ್ಲಿ ಬಿಗ್ ಬಾಸ್ ಶುರುವಾಗಿತ್ತು, ಸೀಸನ್ ಹನ್ನೆರಡು ಶುರುವಾಗಿತ್ತು. ಈಗಾಗಲೇ ಅನೇಕ ಟ್ವಿಸ್ಟು ಟರ್ನುಗಳಿಗೆ ಈ ಬಿಗ್ ಬಾಸ್ ಸಾಕ್ಷಿಯಾಗಿತ್ತು. ಈ ನಡುವೆ ಮಾತಿನ ಮಲ್ಲಿ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಅನ್ನುವಂಥ ಸುದ್ದಿ ಹರಿದಾಡುತ್ತಿದೆ. ಏನಾಯಿತು ಏನು, ಹೀಗೆ ಒಂದಷ್ಟು ಪ್ರಶ್ನೆಗಳು ಕೂಡ ಇದ್ದಾವೆ. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶುರುವಾಯಿತು. ಮೂರನೇ ಸ್ಪರ್ಧಿಯಾಗಿ ದೊಡ್ಡ ಮನೆಗೆ ಎಂಟ್ರಿಯನ್ನು ಕೊಟ್ಟಂತಹ ಮಲ್ಲಮ್ಮ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಕುತೂಹಲವನ್ನು ಹೆಚ್ಚಿಸ್ತಾನೆ ಹೋಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇತರ ಸ್ಪರ್ಧಿಗಳಿಗೆ ಟಫ್ ಕಾಂಪಿಟೇಟರ್ ಆಗಿ ಕಾಂಪಿಟೇಷನ್ ಅನ್ನು ಕೂಡ ಕೊಟ್ಟಿದ್ದಾರೆ. ಯಾರೇ ಎಷ್ಟೇ ಸೈಡ್ಲೈನ್ ಮಾಡಿದ್ರೂ ಕೂಡ ಮಲ್ಲಮ್ಮ ನಾನೂ ಕೂಡ ಒಬ್ಬ ಪ್ರಬಲ ಸ್ಪರ್ಧಿ ಅನ್ನೋದನ್ನು ಸಾಬೀತುಪಡಿಸಿದ್ದಾರೆ. ತನ್ನ ಏಜ್ ಏನು, ತನ್ನ ಆ ಒಂದು ಹೊರಗಡೆ ಇರುವಂತಹ ಚಾರ್ಮೇನು ಎಲ್ಲವನ್ನೂ ಕೂಡ ಬದಿಗಿಟ್ಟು ಮಲ್ಲಮ್ಮ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಅಲ್ಲಿರುವಂತಹ ಎಳೆ ಹುಡುಗರ ಎಳೆ ಹುಡುಗಿಯರ ಜೊತೆಗೆ ಕಾಂಪಿಟೇಟರ್ ಆಗಿ ಒಳ್ಳೆ ರೀತಿಯಲ್ಲಿ ಸ್ಪರ್ಧೆಯನ್ನು ಕೊಡ್ತಾ ಬಂದಿದ್ರು. ಆದರೆ ಮಲ್ಲಮ್ಮ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಅನ್ನುವಂಥ ಸಣ್ಣ ಸುಳಿವು ಕೂಡ ಆರಂಭದಲ್ಲಿ ಯಾರಿಗೂ ಕೂಡ ಇರಲಿಲ್ಲ. ಅವರ ಎಂಟ್ರಿ ನಿಜಕ್ಕೂ ಕೂಡ ಸರ್ಪ್ರೈಸಿಂಗ್ ಆಗಿತ್ತು. ಸದ್ಯ ನಾನು ಯಾರಿಗೂ ಕೂಡ ಕಮ್ಮಿ ಇಲ್ಲ ಅಂತ ಹೇಳಿ ಈ ಥರ ಸ್ಪರ್ಧೆಗಳಿಗೆ ಮಾತಿನಲ್ಲಿ ಅಥವಾ ಟಾಸ್ಕ್ನ ವಿಚಾರದಲ್ಲಿ ಟಕ್ಕರನ್ನು ಕೊಡ್ತಿದ್ದಂತಹ ಮಲ್ಲಮ್ಮ ಒಂದು ಶಾಕಿಂಗ್ ಸುದ್ದಿಯನ್ನು ಕೊಟ್ಟಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಿದೆ. ಹೌದು, ಉತ್ತರ ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಿಂದ ಬಂದಂಥ ಸಾಮಾನ್ಯ ಮಹಿಳೆ ಮಲ್ಲಮ್ಮ.
ತಮ್ಮ ವೈರಲ್ ರೀಲ್ಗಳ ಮೂಲಕ ಮಾತಿನ ಮಲ್ಲಿ ಅಂತಲೇ ಮಲ್ಲಮ್ಮ ಸಖತ್ ಫೇಮಸ್ ಆದವರು. ಗ್ರಾಮೀಣ ಜೀವನದ ಸರಳತೆ, ಹಾಸ್ಯವನ್ನು ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ಪ್ರದರ್ಶನವನ್ನು ಮಾಡ್ತಾ ಲಕ್ಷಾಂತರ ಫಾಲೋವರ್ಸ್ಗಳನ್ನು ಮಲ್ಲಮ್ಮ ಗಳಿಸಿದ್ದಾರೆ. ತಮ್ಮ ಸರಳ ಸ್ವಭಾವದಿಂದ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಗೆ ಪ್ರವೇಶವನ್ನು ಮಾಡಿದರು. ಇಂತಿಪ್ಪ ಮಲ್ಲಮ್ಮ ಇದೀಗ ವೈಯಕ್ತಿಕ ಕಾರಣದಿಂದಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅನ್ನೋದು ಗೊತ್ತಾಗಿದೆ. ಎಸ್, ಸೋಷಿಯಲ್ ಮೀಡಿಯಾದಲ್ಲಿ ಮಲ್ಲಮ್ಮ ವೈಯಕ್ತಿಕ ಕಾರಣಗಳಿಂದ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಎನ್ನುವಂಥ ವಿಚಾರ ಚರ್ಚೆ ಆಗ್ತಿದೆ. ಆದರೂ ಕೂಡ ಇದು ನಿಜವೇ ಅಥವಾ ಇದು ಸುಳ್ಳ, ಇದಕ್ಕೆ ಸ್ಪಷ್ಟವಾದಂಥ ಉತ್ತರ ಇನ್ನೂ ಕೂಡ ಸಿಕ್ಕಿಲ್ಲ. colors kannada ಆಗಲಿ, ಬಿಗ್ ಬಾಸ್ ಟೀಮ್ನಾಗಲಿ ಯಾವುದೇ ರೀತಿಯಾದಂಥ ಅಧಿಕೃತವಾದಂಥ ಅಪ್ಡೇಟ್ಸನ್ನು ಕೊಟ್ಟಿಲ್ಲ. ಈಗ ಇಂದಿನ ಎಪಿಸೋಡ್ನಲ್ಲಿ ಇದರ ಸತ್ಯಾಸತ್ಯತೆ ಏನು ಅಂತೇಳಿ ಗೊತ್ತಾಗಲಿದೆ. ಮಲ್ಲಮ್ಮ ಇದ್ದಾರಾ, ಹೊರಗಡೆ ಬಂದಿದ್ದಾರಾ ಗೊತ್ತಾಗಲಿದೆ. ಈಗ ರಿಲೀಸ್ ಆಗಿರುವಂಥ ಒಂದು ಪ್ರೋಮೋದಲ್ಲಿ ಮಲ್ಲಮ್ಮ ಎಲ್ಲೂ ಕೂಡ ಕಾಣಿಸ್ತಿಲ್ಲ, ಹಾಗೇನೆ ಬೇರೆ ಯಾರು ಕೂಡ ಕಾಣಿಸ್ಲಿಲ್ಲ. ಇನ್ನು ಬಿಗ್ ಬಾಸ್ನ ಸೀಸನ್ ಹನ್ನೆರಡರ ಮೊದಲ ವಾರದಲ್ಲಿ ಆರ್ ಜೆ ಅಮಿತ್, ಕರಿಬಸಪ್ಪ ಜಂಟಿಯಾಗಿ ಎಲಿಮಿನೇಟ್ ಆಗಿದ್ರೆ, ಮೂರನೇ ವಾರ ಮಿಡ್ ವೀಕ್ ಎಲಿಮಿನೇಷನ್ ನಡೆದು ಡಾಗ್ ಸತೀಶ್ ಮನೆಯಿಂದ ಹೊರಗಡೆ ಬರ್ತಾರೆ. ಮಿನಿ ಫಿನಾಲೆಯಲ್ಲಿ ಮಂಜು ಭಾಷಿಣಿ ಹಾಗೂ ಅಶ್ವಿನಿ ಎಸ್ ಎನ್ ಅವರು ಕೂಡ ಎಲಿಮಿನೇಟ್ ಆಗ್ತಾರೆ. ಇದೀಗ ಮಲ್ಲಮ್ಮ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅನ್ನುವಂಥ ಸುದ್ದಿ ಅವರ ಅಭಿಮಾನಿಗಳಿಗೆ ಮತ್ತು ಬಿಗ್ ಬಾಸ್ನ ವೀಕ್ಷಕರಲ್ಲಿ ಒಂದಷ್ಟು ಗೊಂದಲವನ್ನು ಸೃಷ್ಟಿಸಿದೆ. ಹಾಗಂದ ಮಾತ್ರಕ್ಕೆ ಮಲ್ಲಮ್ಮ ಇಲ್ಲಿ ಬಿಟ್ಟು, ಅಂದರೆ ಬಿಗ್ ಬಾಸನ್ನು ಬಿಟ್ಟು ಬೇರೆ ಏನು ಮಾಡ್ತಾರೆ, ಬೇರೆ ಏನಾದರೂ ಉದ್ಯಮಕ್ಕೆ ಕೈ ಹಾಕ್ತಿದ್ದಾರೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಅಂಥದ್ದು ಯಾವುದೇ ರೀತಿಯಾದಂಥ ಆಲೋಚನೆ ಸದ್ಯಕ್ಕೆ ಇಲ್ಲ. ಬಟ್ ನೋಡೋಣ ಮುಂದಿನ ದಿನಗಳಲ್ಲಿ ಅನ್ನುವಂತಹ ಒಂದು ಮುನ್ಸೂಚನೆಯನ್ನು ಕೊಟ್ಟು ಬಂದಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಇನ್ನು ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತೇಳಿ ಯಾವಾಗ ಸುದ್ದಿ ವೈರಲ್ ಆಯಿತೋ ಆಗ ಸಾಕಷ್ಟು ಜನ ಇದ್ರ ಬಗ್ಗೆ ಒಂದಷ್ಟು ರಿಸರ್ಚನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಯಾಕೆ, ಏನಾಯಿತು, ಅಂಥದ್ದೇನಾಯಿತು, ಯಾಕಂತ ನಿರ್ಧಾರವನ್ನು ತೆಗೆದುಕೊಂಡ್ರು, ಮಲ್ಲಮ್ಮ ಚೆನ್ನಾಗಿ ಆಡ್ತಿದ್ರಲ್ಲ, ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಕಾರಣ ಏನು, ಹೀಗೆ ಸಾಕಷ್ಟು ವಿಚಾರಗಳು ಕೂಡ ಚರ್ಚೆ ಆಗೋದಕ್ಕೆ ಶುರುವಾಯಿತು. ಮಲ್ಲಮ್ಮಂಗೆ ಬಿಗ್ ಬಾಸ್ ಮನೆಯ ಒಳಗಡಿನ ಆಟ ಸರಿಯಾಗಿ ಹಿಡಿಸ್ಲಿಲ್ವಾ, ಅಥವಾ ಎಲ್ಲೋ ಒಂದು ಕಡೆ ಕಂಫರ್ಟ್ ಝೋನ್ ಕ್ರಿಯೇಟ್ ಆಗಲಿಲ್ವಾ, ಅಥವಾ ಮಲ್ಲಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಸಮಸ್ಯೆ ಆಯಿತಾ, ಹೀಗೆ ಸಾಕಷ್ಟು ವಿಚಾರಗಳು ಇದ್ದಾವೆ. ಇನ್ನು ಒಂದು ಮಾಹಿತಿಯ ಪ್ರಕಾರ ಒಂದು ಮಾಹಿತಿಯ ಪ್ರಕಾರ ಮಲ್ಲಮ್ಮನ ಕುಟುಂಬದವರಿಗೆ ಮಗುವೊಂದು ಜನಿಸಿದೆ ಅನ್ನುವಂತಹ ಮಾಹಿತಿ ಇದೆ. ಈ ಖುಷಿಯ ಕ್ಷಣವನ್ನು ಅವರು ಕೂಡ ಭಾಗಿಯಾಗಿ ಅದನ್ನು ಸಂಭ್ರಮಿಸಬೇಕು. ಈಗ ಬಿಗ್ ಬಾಸ್ ಮನೆಯಲ್ಲಿದ್ದರೆ ಆ ಖುಷಿಯ ಕ್ಷಣವನ್ನು ಸಂಭ್ರಮಿಸೋಕ್ಕೂ ಕೂಡ ಆಗಲ್ಲ ಮತ್ತು ಅದರ ಆರೈಕೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಬಟ್ ಮಲ್ಲಮ್ಮ ಬೇಕೇ ಬೇಕು, ಅನಿವಾರ್ಯ ಅಲ್ಲಿಗೆ, ಆ ಜಾಗಕ್ಕೆ. ಹೀಗಾಗಿ ಅವರು ಆಟವನ್ನು ತೊರೆದು ದೊಡ್ಡ ಮನೆಯಿಂದ ಹೊರಗಡೆ ಹೋಗುವಂಥ ನಿರ್ಧಾರಕ್ಕೆ ಬರ್ತಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಬಿಗ್ ಬಾಸ್ ಮನೆಯಿಂದ ಎಲ್ಲರೂ ಕೂಡ ಒಂದೊಂದು ಒಂದೊಂದೇ ಒಂದೊಂದೇ ರೀತಿಯಲ್ಲಿ ಹೊರಗಡೆ ಹೋಗೋರೆ, ಇವತ್ತೆಲ್ಲ ನಾಳೆ ಹೋಗೋದೆ. ಆದರೆ ಮಲ್ಲಮ್ಮ ಈ ರೀತಿ ಹೊರಗಡೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಅನ್ಕೊಂಡಿರ್ಲಿಲ್ಲ.
ಮಲ್ಲಮ್ಮ ಮಾತ್ರ ಗಟ್ಟಿತನವನ್ನು ತೋರಿಸ್ತಾ ಇದ್ರು ಇದುವರೆಗೂ ಕೂಡ. ಭಾವನಾತ್ಮಕ ವಿಚಾರದಲ್ಲಿ ನಡುಗಿದವರಲ್ಲ, ಎಂದಿಗೂ ಕೂಡ ಮನೆಯಲ್ಲಿ ಅಥವಾ ಮನೆಯವರನ್ನ ನೆನಪಿಸಿಕೊಂಡು ಅತ್ತವರು ಕೂಡ ಅಲ್ಲ. ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂಥ ನಿರ್ಧಾರವನ್ನ ಇಷ್ಟು ಚಿಕ್ಕ ವಿಚಾರಕ್ಕೆ ಯಾಕೆ ತೆಗೆದುಕೊಂಡ್ರು? ಮಗುವನ್ನ ನೋಡಿಕೊಳ್ಳುವಂಥ ಉದ್ದೇಶಕ್ಕೆ ಅಥವಾ ತಮಗೆ ತಾವು ನೋಡಿಕೊಳ್ಳುವಂಥ ಉದ್ದೇಶಕ್ಕೋಸ್ಕರನಾದರೂ ಕೂಡ ಯಾಕೆ ಇಂತಹ ನಿರ್ಧಾರವನ್ನು ತೆಗೆದುಕೊಂಡ್ರು ಅನ್ನುವಂತಹ ಒಂದು ಪ್ರಶ್ನೆ ಬಹುಶಃ ಎಲ್ಲರಲ್ಲೂ ಕೂಡ ಕಾಡ್ತಿದೆ, ಇಲ್ಲೂ ಕೂಡ ಕಾಡ್ತಾ ಇದೆ. ಅಂದರೆ ಕ್ಲಿಯರಾಗಿ ಅವ್ರು ಹೇಳ್ತಿದ್ದಾರೆ, ಅಂದರೆ ನನಗೆ ಈಗ ಮಲ್ಲಮ್ಮ ಎಲ್ಲೇ ನೀವು ನೋಡಿರ್ತೀರಲ್ಲ ಐದು ವಾರದಲ್ಲಿ ಎಲ್ಲೂ ಕೂಡ ಮಲ್ಲಮ್ಮ ಎಲ್ಲೂ ಕೂಡ ವೀಕ್ ಆಗಿಲ್ಲ, ಎಲ್ಲೂ ಕೂಡ ಡೌನ್ ಆಗಿಲ್ಲ, ಎಲ್ಲೂ ಕೂಡ ಎಮೋಷ್ನಲಿ ಕುಗ್ಗಿರಲಿಲ್ಲ, ಎಲ್ಲೂ ಕೂಡ ಕಣ್ಣೀರನ್ನು ಕೂಡ ಹಾಕಿಲ್ಲ. ಹಾಗಿರುವಾಗ ಯಾಕೆ ಇಂಥದ್ದೊಂದು ನಿರ್ಧಾರವನ್ನು, ಅದು ಕೂಡ ಹೊರಗಡೆ ಹೋಗುವಂಥ ನಿರ್ಧಾರವನ್ನು ತೆಗೆದುಕೊಂಡ್ರು ಅಂತೇಳಿ. ಇನ್ನು ಮಲ್ಲಮ್ಮ ಅವರು ಮೂಲತಃ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸಣ್ಣದೊಂದು ಹಳ್ಳಿಯವರು. ಕೆಲಸಕ್ಕಂತ ಹೇಳಿ ಬೆಂಗಳೂರಿಗೆ ಬಂದರು. ಮಾತು, ಅವರ ಮಾತು ಇದೆಯಲ್ಲ, ಅದೇ ಸಿಕ್ಕಾಪಟ್ಟೆ ಎಲ್ರಿಗೂ ಕೂಡ ಇಷ್ಟ ಆಯಿತು. ಅದನ್ನು ವಿಡಿಯೋ ಮಾಡಿ ಹಂಚಿಕೊಳ್ಳುವಂತಹ ಅಭ್ಯಾಸ ಶುರು ಆಯಿತು. ಆ ಬಳಿಕ ಮಲ್ಲಮ್ಮ ಫೇಮಸ್ ಆಗ್ತಾರೆ. ನಂತರ ತಮ್ಮದೇ ಆದಂಥ ಇನ್ಸ್ಟಾಗ್ರಾಮ್ ಖಾತೆ ಮತ್ತು ಯೂಟ್ಯೂಬ್ ಚಾನಲನ್ನು ಕೂಡ ತೆರೀತಾರೆ. ಅಲ್ಲಿ ಜನಪ್ರಿಯತೆಯನ್ನು ಗಿಟ್ಟಿಸ್ಕೊಳ್ತಾರೆ. ಜೊತೆಗೆ ಬಿಗ್ ಬಾಸ್ವರೆಗೂ ಕೂಡ ಕರ್ಕೊಂಬಂದು ನಿಲ್ಲಿಸಿದ್ದು ಇದೇ ಮಾತು, ಮಲ್ಲಮ್ಮನ ಮಾತು. What ever, ಈ ಮಲ್ಲಮ್ಮನ ಮಾತು ಈಗ ಈ ಹಂತಕ್ಕೆ ಬಂದಿದೆ, ಕರೆಕ್ಟ್. ನೆಕ್ಸ್ಟ್ ಇವಾಗ ಏನು, ಮಲ್ಲಮ್ಮ ಹೊರಗಡೆ ಹೋಗಿದ್ದವರು ವಾಪಸ್ ಬರ್ಲಿಕ್ಕೆ ಆಗೋದಿಲ್ವಾ ಅಥವಾ ವಾಪಸ್ ಬರ್ತಾರಾ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಏನಾಗುತ್ತೆ ಕಾದ್ ನೋಡೋಣ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಮಲ್ಲಮ್ಮ ಹೊರಗಡೆ ಹೋಗಿದ್ದು ಒಳ್ಳೇದು ಅಂತೇಳಿ ಅನ್ಸುತ್ತಾ, ಅಥವಾ ಮಲ್ಲಮ್ಮ ಇರಬೇಕಾಗಿತ್ತು ಅಂತೇಳಿ ಅನ್ಸುತ್ತಾ, ಅಥವಾ ಮಲ್ಲಮ್ಮ ಇರಲಿ ಅಂತೇಳಿ ನಿಮ್ಮ ಆಶಯನ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.